ನಮಸ್ಕಾರ ವೀಕ್ಷಕರೇ, ನಾನು ಶೈಲಜಾ. ಇಂದಿನ ರೆಸಿಪಿಯಲ್ಲಿ ನಾವು ಮುಳ್ಳುಸೌತೆ ದೋಸೆಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಕಾದಂಥ ಸಾಮಗ್ರಿಗಳು: ಮೂರು ಮುಳ್ಳುಸೌತೆ, ಎರಡು ಹಸಿಮೆಣಸು, ಒಂದು ಇಂಚಿನಷ್ಟು ಶುಂಠಿ ಮತ್ತು ತೆಂಗಿನಕಾಯಿ. ನಾನು ತೆಂಗಿನಕಾಯಿ ಹಾಕ್ತಾಯಿಲ್ಲ, ನೀವು ಬೇಕಾದರೆ ಒಂದು ಕಪ್ ತೆಂಗಿನಕಾಯಿ ಕೂಡ ರುಬ್ಬುವಾಗ ಹಾಕ್ಬೋದು. ನಾನಿಲ್ಲಿ ನಾಲ್ಕು ಕಪ್ ಅಕ್ಕಿಯನ್ನು ರಾತ್ರಿಯೇ ನೆನೆ ಹಾಕಿಟ್ಟಿದ್ದೇನೆ. ಈಗ ಚೆನ್ನಾಗಿ ತೊಳೆಯುವ. ಈಗ ಮೊದಲಿಗೆ ಎರಡು ಮುಳ್ಳುಸೌತೆಯನ್ನು ನಾನು ತುರಿತಾ ಇದ್ದೇನೆ. ಇದು ನಾವು ಅಕ್ಕಿ ರುಬ್ಬುವಾಗ ಅದರ ಜೊತೆ ಹಾಕಿ ರುಬ್ಬಬೇಕು. ನೀವು ಅಕ್ಕಿಯನ್ನು ರುಬ್ಬುವಾಗ ಅದರ ಜೊತೆ ಬೇಕಾದಷ್ಟು ಮುಳ್ಳುಸೌತೆಯನ್ನು ಹಾಕಿಯೇ ರುಬ್ಬಬೇಕು. ಬೇಕಾದಲ್ಲಿ ಮುಳ್ಳುಸೌತೆಯ ನೀರನ್ನೇ ಹಾಕಿ, ಬೇರೆ ನೀರನ್ನು ಹಾಕೋದು ಬೇಡ. ನಾನೀಗಾಗಲೇ ಮೆಣಸು ಹಾಕಿದ್ದೇನೆ, ಶುಂಠಿ ಕೂಡ ಹಾಕಿ ರುಬ್ತಾ ಇದ್ದೇನೆ. ಈಗ ಉಳಿದ ಅಕ್ಕಿ ಮತ್ತು ಮುಳ್ಳುಸೌತೆಯನ್ನು ಹಾಕಿ ಇನ್ನೊಮ್ಮೆ ರುಬ್ಬುವ. ಈ ರೀತಿ ನುಣ್ಣಗೆ ಆಗಿರಲಿ ಹಿಟ್ಟು, ಈ ಹದಕ್ಕೆ ಇರಲಿ. ಈಗ ನಾನು ಉಳಿದಂಥ ಇನ್ನೊಂದು ಮುಳ್ಳುಸೌತೆಯನ್ನು ತುರಿತಾ ಇದ್ದೇನೆ. ಇದನ್ನು ನಯವಾಗಿ ರುಬ್ಬಿ ಹಿಟ್ಟಿಗೆ ಹಾಕ್ತಾ ಇದ್ದೇನೆ. ಈಗ ದೋಸೆ ಹಿಟ್ಟು ರೆಡಿಯಾಗಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನಾನೀಗ ದೋಸೆ ಜೊತೆ ಸವಿಯಲು ಕೊತ್ತಂಬರಿ ಸೊಪ್ಪು ಹಾಗೂ ಕಾಯಿ ತುರಿ ಹಾಕಿ ಚಟ್ನಿ ಮಾಡ್ತಾ ಇದ್ದೇನೆ. ಅದಕ್ಕೆ ಒಂದು ಕಪ್ ಕಾಯಿ ತುರಿ, ಒಂದು ಕಪ್ ಕೊತ್ತಂಬರಿ ಸೊಪ್ಪು, ಒಂದು ಹಸಿಮೆಣಸು, ಒಂದು ಸಣ್ಣ ತುಂಡು ಶುಂಠಿ, ಹಾಗೆ ಹುಣಸೆ ಹುಳಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ನೀರು ಹಾಕಿ ಮಿಕ್ಸಿಗೆ ಹಾಕಿ ತೆಗಿತಾ ಇದ್ದೇನೆ. ಈಗ ಚಟ್ನಿಗೆ ಒಗ್ಗರಣೆ ಹಾಕಲು ಎರಡು ಸ್ಪೂನ್ ಎಣ್ಣೆ, ಅದಕ್ಕೆ ನಾನು ಸಣ್ಣ ಇಂಗು ಪೇಸ್ಟ್ ಹಾಕ್ತಾ ಇದ್ದೇನೆ. ಹಾಗೆ
ಇಂಗು ಸ್ವಲ್ಪ ಕೆಂಪಾಗುವಾಗ
ಸ್ವಲ್ಪ ಸಾಸಿವೆ, ಸಾಸಿವೆ ಪಟಪಟ ಹೇಳುವಾಗ ಸ್ವಲ್ಪ ಉದ್ದಿನಬೇಳೆ, ಹಾಗೆ ಸ್ವಲ್ಪ ಕೆಂಪು ಮೆಣಸು, ಹಾಗೆ ಕರಿಬೇವು ಹಾಕಿ ಒಗ್ಗರಣೆ ಹಾಕುವ. ಆ ಇಂಗು ಮತ್ತು ಬೇಳೆ ಸ್ಮೆಲ್ಲು ತುಂಬ ಒಳ್ಳೇದು ಬರ್ತದೆ ಚಟ್ನಿಗೆ. ಈಗ ಕಾವಲಿ ಬಿಸಿಯಾಗಿದೆ. ನಾನು ಇಲ್ಲಿ ಹದಕ್ಕೆ ಎಣ್ಣೆ ಹಾಕ್ತಾ ಇದ್ದೇನೆ. ಕೆಲವೊಂದು ಸಲ ಎಣ್ಣೆ ಜಾಸ್ತಿ ಹಾಕಿದರೂ ದೋಸೆ ಕಾವಲಿಗೆ ಅಂಟಿ ಕುತ್ಕೊಳ್ಳೋದಿಲ್ಲ, ಹಾಗಾಗಿ ನಾನು ಸ್ವಲ್ಪ ಕಡಿಮೆ ಎಣ್ಣೆ ಹಾಕಿದ್ದೇನೆ. ಈಗ ನೋಡಿ, ಈ ರೀತಿಯಾಗಿ ನಾವು ಉದ್ದಿನ ದೋಸೆ ಹೊಯ್ಯುವ ರೀತಿಯಲ್ಲಿ ಈ ರೀತಿಯಾಗಿ ಹಿಟ್ಟನ್ನು ಹೊಯ್ಬೇಕು. ಈಗ ದೋಸೆ ಚೆನ್ನಾಗಿ ಬೆಂದಿದೆ. ನೀವು ಇದಕ್ಕೆ ಮೇಲಿಂದ ತುಪ್ಪ, ಎಣ್ಣೆ ಯಾವ್ದು ಬೇಕೋ ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ ಹಾಕ್ಬೋದು. ಮುಳ್ಳುಸೌತೆ ದೋಸೆ ತುಂಬ ಟೇಸ್ಟಿಯಾಗಿದೆ. ಒಳ್ಳೆ ಮುಳ್ಳುಸೌತೆ ಸ್ಮೆಲ್ ಘಮ ಘಮ ಬರ್ತದೆ, ಹಾಗಾಗಿ ತಿನ್ನಲಿಕ್ಕೂ ತುಂಬ ರುಚಿಕರವಾಗಿದೆ. ನಾನು ಇನ್ನೊಂದು ರೀತಿಯಲ್ಲಿ ನಾನು ಮುಳ್ಳುಸೌತೆ ದೋಸೆಯನ್ನು ಹೊಯ್ದು ತೋರಿಸ್ತಾ ಇದ್ದೇನೆ. ಇದು ನೀರು ದೋಸೆ ಹಿಟ್ಟಿನ ಹದಕ್ಕೆ ಇದೆ.
ಇದಕ್ಕೂ ನಾನು ನಾಲ್ಕು ಗ್ಲಾಸ್ ಅಕ್ಕಿಗೆ ಎರಡು ಮುಳ್ಳು ಸೌತೆ ರುಬ್ಬುವಾಗ ಹಾಕಿದ್ದೇನೆ. ಆಮೇಲೆ ನೀರು ಹಾಕಿ ನೀರು ದೋಸೆ ಹದಕ್ಕೆ ಮಾಡಿಟ್ಟಿದ್ದೇನೆ.
ಆಮೇಲೆ ಮುಳ್ಳುಸೌತೆ ಹಾಕುವ ಅವಶ್ಯಕತೆ ಇಲ್ಲ. ಹಾಗೆ ಹಿಟ್ಟು ನೀರು ದೋಸೆ ಹದಕ್ಕೆ ಇರಲಿ. ನೋಡಿ, ಈ ರೀತಿಯಾಗಿ ಕಾವಲಿಗೆ ಚೆನ್ನಾಗಿ ಎಣ್ಣೆ ಉಜ್ಜಿ ಹೀಗೆ ದೋಸೆ ಹೊಯ್ದರೆ ತುಂಬ ತೆಳ್ಳಗೆ ಹಾಗೆ ಕ್ರಿಸ್ಪಿಯಾಗಿ ಕೂಡ ಬರ್ತದೆ. ಈಗ ಘಮ ಘಮವಾದಂತಹ ರುಚಿ ರುಚಿಯಾದಂತಹ ಮುಳ್ಳುಸೌತೆ ದೋಸೆ ರೆಡಿಯಾಗಿದೆ. ನೀವು ಚಟ್ನಿ ಜೊತೆ, ತುಪ್ಪದ ಜೊತೆ ಬಿಸಿ ಬಿಸಿ ದೋಸೆಯನ್ನು ಸವಿಯಬಹುದು. ಇಂದಿನ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಮತ್ತೆ ಮುಂದಿನ ರೆಸಿಪಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.